ನೀವು ಜೀವನದಲ್ಲಿ ಉತ್ತಮ ವ್ಯಕ್ತಿಯಾಗಲು ಬಯಸಿದರೆ ಮಾತನಾಡುವುದಕ್ಕಿಂತ ಹೆಚ್ಚಾಗಿ ಕೇಳುವುದನ್ನು ರೂಢಿಸಿಕೊಳ್ಳಿ. ಯಾವುದೇ ಮರವನ್ನು ಕಡಿಯುವ ಕಥೆ ಇರುತ್ತಿರಲಿಲ್ಲ ಕೊಡಲಿಯ ಹಿಂದೆ ಯಾವುದೇ ಮರದ ತುಂಡು ಇಲ್ಲದಿದ್ದರೆ. ನೀವು ಸಂಪೂರ್ಣವಾಗಿ ಸೋತುಹೋದಾಗ ಕೂಡ ನೀವು ಕಿರುನಗೆ ಬೀರಲು ಸಾಧ್ಯವಾದರೆ, ಇನ್ನು ಮುಂದೆ ಜಗತ್ತಿನಲ್ಲಿ ಯಾರೂ ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ ಎಂದು ನಂಬಿ. ಎಲ್ಲರಲ್ಲೂ ಕೌಶಲ್ಯವಿದೆ, ಒಂದೇ ವ್ಯತ್ಯಾಸವೆಂದರೆ ಕೆಲವರಿಗೆ ತಮ್ಮ ಮೇಲೆ ತಮಗೆ ನಂಬಿಕೆ ಇರುವುದಿಲ್ಲ. ಮೊದಲು ನಿನ್ನನ್ನು ನೀನು ನಂಬು. ನೀವು ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕೆಂದು ಜನರು ಬಯಸುತ್ತಾರೆ, ಆದರೆ ನೀವು ಅವರಿಗಿಂತ ಉತ್ತಮವಾಗಿ ಕಾರ್ಯನಿರ್ವಹಿಸಬೇಕೆಂದು ಅವರು ಎಂದಿಗೂ ಬಯಸುವುದಿಲ್ಲ.